ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Shalini Gowda Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ ಬಂದು ನಮ್ಮ ಅತ್ತೆಯವರು ಊರಿಗೆ ಹೋಗಿದ್ರು. ಸೊ ಅಲ್ಲೆಲ್ಲ ವೀಡಿಯೋ ಮಾಡ್ಕೊಂಡು ಬಂದಿದ್ದಾರೆ. ಅದಕ್ಕೆ ಈ ವಿಡಿಯೋಗೆ ಅವ್ರ ಕೈಲೇ ವಾಯ್ಸ್ ಓವರ್ ಕೊಡಿಸ್ತಾ ಇದ್ದೀನಿ. ಸೊ ಇಲ್ಲಿಂದ ಅವ್ರು ಮಾತಾಡ್ತಾರೆ.
ಹಾಯ್ ಎಲ್ಲರಿಗೂ. ಇದು ಲಾಗ್ ಬಂದು ನಮ್ಮ ಅಕ್ಕರೂರಿಗೆ ಹೋಗಿದ್ದೆ. ಸ್ವಲ್ಪ ಕೆಲಸದ ಮೇಲೆ ಹೋಗಿದ್ವಿ. ಅಲ್ಲಿ ಸ್ವಲ್ಪ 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 ಲಾಗ್ ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀವಿ. ಇಲ್ಲಿಂದ ಹೋಗ್ತಾ ನಾವು ಹೇಳಿದ್ವಿ ಬರ್ತಾಯಿದ್ದೀವಿ ಅಂತ. ನಮ್ಮ ಅಕ್ಕವ್ರು ಮಟನ್ ಎಲ್ಲ ತರಿಸಿ ಎಲ್ಲ ಮಾಡಿ ಅಡುಗೆ ಮಾಡಿ ಇಟ್ಟಿದ್ದರು. ಹೋಗೋಷ್ಟೊತ್ತಿಗೆ ಹೋಗಿ ಫ್ರೆಶ್ ಆಫ್ ಆಗಿ ಊಟ ಎಲ್ಲರೂ ಕುತ್ಕೊಂಡು, ನಮ್ಮ ಅಕ್ಕ, ನಮ್ಮ ಭಾವ, ನಮ್ಮ ಭಾವ ಮಲಗಿಬಿಟ್ಟಿದ್ರು. ನಮ್ಮ ಅಕ್ಕ, ನಮ್ಮ ಭಾವ, ನಾನು, ನಮ್ಮ ಮಗ ಎಲ್ಲರೂ, ನಮ್ಮ ತಂಗಿ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಅನ್ನ, ಸಾರು, ಮುದ್ದೆ, ಸೌತೆಕಾಯಿ ಎಲ್ಲ ಮಾಡಿದರು. ನಾನು ಮಟನ್ ಊಟ ಮಾಡಲ್ಲ ಅಂತೇಳ್ಬಿಟ್ಟು ಬೆಳಗ್ಗೆ ಸ್ವಲ್ಪ ಪಲಾವ್ ಇತ್ತು, ಆ ಪಲಾವನ್ನೇ ತಿಂದ್ಕೊಂಡೆ. ಇನ್ನಿದ್ದವರೆಲ್ಲ ಮಟನ್ ಊಟ ಮಾಡಿದ್ರು, ಮುದ್ದೆ ಎಲ್ಲ. ನಾನು ನೋಡಿ ಪಲಾವ್ ತಿಂತಾಯಿದ್ದೀನಿ. ನನಗೆ ಮಟನ್ ಅಂದರೆ ಅಷ್ಟು ಇಷ್ಟ ಆಗಲ್ಲ. ಮಟನು ಚಿಕನ್ನು ಎಲ್ಲ ಏನು ಮಾಡಿದ್ರು ಅದೆಲ್ಲ ನಾನ್ ವೆಜ್ ಇಷ್ಟ ಆಗಲ್ಲ. ಅದಕ್ಕೆ ವೆಜಿಟೇರಿಯನ್ನು ಇಷ್ಟಪಡ್ತೀನಿ. ಇಲ್ಲಿಂದ ನಮ್ಮ ಅಕ್ಕರೂರಿಂದ ಇನ್ನೂ ಸ್ವಲ್ಪ ಕೆಲಸ ಇತ್ತು, ಶಿವಮೊಗ್ಗ ಹೋಗ್ತಾಯಿದ್ದೀವಿ. ಹೋಗ್ತಾ ಅಂದವೇ ಹೊಟ್ಟೆ ಹಸುವಾಗಿತ್ತು. ಎಲ್ಲೂ ಅಲ್ಲಿ ಹೋಟ್ಲುಗಳು ಇಲ್ಲವೇ ಇಲ್ಲ. ಇದು ಯಾವುದೋ ಒಂದು ಡಾಬಾ ಥರ ಕಾಣಿಸ್ತು, ಅದಕ್ಕೆ ಅಲ್ಲೇ ಹೋಗಿ ಮಧ್ಯಾಹ್ನ ಊಟ ಮಾಡಿದ್ವಿ. ರೋಟಿ, ಆಮೇಲೆ ಇದು ಟೊಮೊಟೊ ರೈಸು, ಆಮೇಲೆ ಇದು ಪಾಲಕ್ ಪನ್ನೀರು ಅದನ್ನು ಮಾಡಿದ್ವಿ. ಹಂಗೆ ತಿಂತ ತಿಂತ ಮಾತಾಡ್ಕೊಂಡು ಹಂಗೆ ಇದ್ವಿ. ಯಾಕೋ ಅಲ್ಲಿ ಟೇಸ್ಟು ಚೆನ್ನಾಗಿರಲಿಲ್ಲ ತಿನ್ನೋಕ್ಕೆ, ಅಷ್ಟು ಟೇಸ್ಟಾಗಿರಲಿಲ್ಲ. ನೋಡಿ ಪಾಲಕ್ ಪನ್ನೀರು ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಊಟ ಮಾಡಿ ಇಲ್ಲಿಂದ ಹೊರಡಬೇಕು. ಇಲ್ಲಿಂದ ಹೊರಡ್ಬೇಕಂದ್ರೆ ತುಂಬ ಲಾಂಗ್ ಇದೆ, ಅಲ್ಲೆಲ್ಲೂ ಮಧ್ಯ ಹೋಟ್ಲುಗಳು ಸಿಗಲ್ಲ. ಅದಕ್ಕೆ ಹೊಟ್ಟೆ ಹಸಿವು ಆಗ್ತಿತ್ತು ಅಂತೇಳ್ಬಿಟ್ಟು ಇಲ್ಲೇ ನಿಲ್ಲಿಸ್ಬಿಟ್ವಿ. ಯಾವುದೋ ಒಂದು ಇರಲಿ ಅಂತೇಳ್ಬಿಟ್ಟು ಊಟ ಮಾಡಿಕೊಂಡು ಇಲ್ಲಿಂದ ಹಂಗೆ ಮಾತಾಡ್ತಾ ಶಿವಮೊಗ್ಗ ಹೋಗ್ತೀವಿ. ಶಿವಮೊಗ್ಗ ಹೋಗಿ ಅಲ್ಲೊಂದು ಸ್ವಲ್ಪ ಕೆಲಸ ಇದೆ. ಇಲ್ಲಿಂದ ಊಟ ಮುಗಿಸ್ಕೊಂಡು ಶಿವಮೊಗ್ಗ ಹೋಗಿ, ಶಿವಮೊಗ್ಗದಿಂದ ಭದ್ರಾವತಿ ಹೋದೋ. ಶಿವಮೊಗ್ಗ ಹೋಗಿ ಆಲ್ಟಾದೋ, ಆಲ್ಟಾಗಿ ಮಾರನೇ ದಿವಸ ಭದ್ರಾವತಿ ಹೋದೋ. ಇದು ಬಂದು ಸ್ಕೂಲು ನಂದು ತಂಗಿ, ಮೂರನೇ ತಂಗಿ, ನಾಲ್ಕನೇ ತಂಗಿ ಓದಿದ್ದು ಸ್ಕೂಲ್ ಇದು. ಅವ್ರದ್ದು TC ಬೇಕಾಗಿತ್ತು ಸ್ವಲ್ಪ, ಅದಕ್ಕೆ ಇದು TC ತೊಗೊಳ್ಳೋಣ ಅಂತ ಭದ್ರಾವತಿಗೆ ಬಂದ್ವಿ. ಈ ಊರು ಬಂದು ಈ ಊರಲ್ಲಿ ನಾವು ಇದ್ವಿ ಸ್ವಲ್ಪ ದಿನ, ವರ್ಷ ತುಂಬ ವರ್ಷಗಳು ಇಲ್ಲೇ ಇದ್ವಿ. ಇಲ್ಲಿಂದನೇ ಬ್ಯಾಂಗ್ಳೂರು ಬಂದಿದ್ದು. ಹಂಗಾಗಿ ನಮ್ಮ ತಂಗಿ ಇಬ್ಬರು ಇದೇ ಕ್ಲಾಸಲ್ಲಿ ಓದಿದ್ದು, ಅದಕ್ಕೆ TC ತಗೋಬೇಕಾಗಿತ್ತು. ಹಾಗೆ ಸ್ಕೂಲ್ ನೋಡಿ ತುಂಬ ಖುಷಿ ಆಯಿತು.
ನಸಿದು ಆ ಊರಲ್ಲಿ ನಾವು ಇದ್ದಿದ್ದ ಊರಲ್ಲಿ ಜಾತ್ರೆ ಇತ್ತು. ಅದು ಹೆಣ್ಣಿಂದ ಇದು ಚೌಡೇಶ್ವರಿ ಜಾತ್ರೆ ಅಂತ. ಅದು 2 ದಿವಸ ಹಿಂದೆಯೇ ಆಗೋಗ್ಬಿಟ್ಟಿತ್ತು. ಇನ್ನೂ ಲೈಟಸ್ ಎಲ್ಲ ಹಂಗೆ ಬಿಟ್ಟಿದ್ದರು. ಹಂಗೆ ಸುಮ್ಮನೆ ಇರಲಿ ಅಂತ ಹೇಳ್ಬಿಟ್ಟು ಖುಷಿಗೆ ತಗೊಂಡೆ. ನೋಡಿ, ನಮ್ಮ ಇದೇ ದೇವಸ್ಥಾನ ಕೆರೆ ಏರಿ ಮೇಲೆ ಇರೋದು. ಹೋಗ್ತಾನು ಇದೇ ಮೇಲೆ ಹೋಗಬೇಕು, ಬರ್ತಾನು ಇದೇ ರೋಡಲ್ಲೇ ಬರಬೇಕು. ಎಲ್ಲ ನಮ್ಮ ಕಾಯ ದೇವತೆ ಅವಳು ತಾಯಿ ನಮ್ಮವ್ವ. ಅಲ್ಲಿ ಸ್ಕೂಲ್ ಪಕ್ಕದಲ್ಲಿ ನಮ್ಮ ಅಕ್ಕ ಒಬ್ಬರಿದ್ದರು. ತುಂಬ ನನಗೆ ಚಿಕ್ಕ ವಯಸ್ಸಲ್ಲಿ ಆಟ ಆಡಿಸಿದ್ದು ನೋಡ್ಕೊಂಡಿದ್ದು ಎಲ್ಲ ಇವರೇನೆ. ತುಂಬ ನನಗೆ ಎಲ್ಪ್ ಮಾಡಿದ್ದಾರೆ. ಅದಕ್ಕೆ ಅವ್ರ ನೆನಪು ಬಂತು. ಸ್ವಲ್ಪ ಇವಾಗ ಎಷ್ಟೋ ವರ್ಷಗಳ 30-40 ವರ್ಷ ಆದಮೇಲೆ ಇವತ್ತು ನೋಡ್ತಾ ಇದ್ದೀನಿ. ಸ್ವಲ್ಪ ದುಃಖ ಆಯಿತು, ಬೇಜಾರು ಆಯಿತು, ಒಂದು ಕಡೆ ಸಂತೋಷ ಆಯಿತು. ಇವ್ರನ್ನೆಲ್ಲ ಬಿಟ್ಟು ದೂರ ಎಲ್ಲೆಲ್ಲೋ ಒಂದೊಂದು ಕಡೆ ಹೋಗ್ಬಿಟ್ವಲ್ಲ ಅಂದ್ಬಿಟ್ಟು. ಇವ್ರ ಹೆಸರು ಸರೋಜಕ್ಕ ಅಂತ. ಇವ್ರನ್ನ ನೋಡಿ ತುಂಬ ಖುಷಿ ಆಯಿತು. ಯಾವುದೇ ಒಂದು ಈ ವಿಷಯಕ್ಕೂ ನಮ್ಮ ಮನೆಯಲ್ಲಿ ಬಂದು ನನಗೆ ಎಲ್ಪ್ ಮಾಡೋದು, ನಮ್ಮ ತಂಗಿದಿರಿಗೆ ಎಲ್ಲರಿಗೂ ಏನಾರ ಒಂದು ಕಷ್ಟ ಇರಲಿ ಸುಖ ಇರಲಿ ಎಲ್ಲ ಬಂದು ಒಳ್ಳೆ ಚೆನ್ನಾಗಿ ನೋಡ್ಕೊಳ್ಳೋರು. ಅಷ್ಟೊಂದು ನನಗೂ ಇವ್ರಿಗೂ ಬಾಂಡ್ ತುಂಬ ಚೆನ್ನಾಗಿತ್ತು. ಯಾವುದೇ ಒಂದು ವಿಷಯಕ್ಕೂ ಅಷ್ಟೇ ಇವತ್ತಿಗೂ ನೆನೆಸ್ಕೊತಿದ್ದೀನಿ ನಾನು ಅವ್ರನ್ನ. ಯಾವತ್ತೂ ನಮ್ಗೆ ಆದವ್ರನ್ನ ಮರಿಬಾರ್ದು, ನೆನೆಸ್ಕೊಬೇಕು. ನೆನೆಸ್ಕೊಂಡ್ರೆ ದೇವರು ನಮಗೆ ಎಲ್ಲಾದರೂ ಒಂದು ಕಡೆ ಅದು ಊಟ ಅಂತೂ ಹುಟ್ಟಿಸೇ ಹುಟ್ಟಿಸ್ತಾನೆ. ಇಲ್ಲಿಂದ ಮತ್ತೆ ಸಿಟಿಗೆ ಹೋದೋ. ಸಿಟೀಲಿ ನಮ್ಮ ಅಕ್ಕ ದೊಡ್ಡಕ್ಕ ಇಲ್ಲಿ ಓದಿದ್ಲು. ಇಲ್ಲಿಂದ ನಮ್ಮ ಗರ್ಲ್ಸ್ ಹೈಸ್ಕೂಲ್ ಇದು. ನಮ್ಮ ಅಕ್ಕ ಇಲ್ಲಿ 10thವರೆಗೂ ಇಲ್ಲಿ ಓದಿದ್ಲು. ಅವಳದು ಒಂದು TC ಬೇಕಾಗಿತ್ತು ನಮ್ಮ ದೊಡ್ಡಕ್ಕಂದು. ಅದಕ್ಕೆ ಹುಡ್ಕೊಂಡು ಹೋಗಿದ್ವಿ, ಯಾವ್ಯಾವ ಸ್ಕೂಲಲ್ಲಿ ಓದಿದಾಳೆ ಏನು ಅಂತ ಅವಳಿಗೂ ಗೊತ್ತಿರಲಿಲ್ಲ, ನನಗೂ ನೆನಪಿರಲಿಲ್ಲ. ಅದಕ್ಕೆ ಇಲ್ಲಿ ಹೋದ್ವಿ. ಇಲ್ಲಿ ಹೋದರೆ ಹುಡುಕಿ ಇಟ್ಟಿರ್ತೀವಿ ಬನ್ನಿ ಅಂತಂದರು. ಅದೇ ಅದೂ ಸ್ವಲ್ಪ ಇರಲಿ ಅಂತ ವೀಡಿಯೋ ತಗೊಂಡೆ, ನೆನಪಿಗೆ ಇರಲಿ ಅಂತ. ಅಲ್ಲಿಂದ ಮತ್ತೆ ಹೊರಟ್ವಿ. ಅಲ್ಲಿಂದ ಮತ್ತೆ ಶಿವಮೊಗ್ಗ ಬಂದ್ವಿ. ಇದು ಬಂದು ನಮ್ಮ ತಮ್ಮವ್ರ ಮನೆ ನೋಡಿ. ನನ್ನ ತಮ್ಮನ ಹೆಂಡ್ತಿ ಅಡುಗೆ ಮಾಡ್ತಾಯಿದ್ದಾರೆ. ನಮ್ಮ ತಮ್ಮ ಎಲ್ಲರೂ ಅವಾಗ ಅಲ್ಲಿಂದ ಬಂದು ಫ್ರೆಶ್ ಅಪ್ ಆಗಿ ಟೀ ಗೀ ಕುಡ್ಕೊಂಡು ಕೂತಿದ್ವಿ. ನಮ್ಮ ತಮ್ಮನ ಮಕ್ಕಳು, ಮಗ, ಅಳಿಯ ಎಲ್ಲ ಇದ್ದಾರೆ. ಹಂಗಾಗಿ
ಕೃಷಿಯಲ್ಲಿ ಮನುಷ್ಯರ ಒಳಗಾಗ್ತಿಲ್ಲ. ನೀನು ಹೇಳಿಲ್ಲ ಬಾಗಿಲಿಗೆ ಹಾಕೋಬಿಟ್ಟೆ ಅಂತ.
ಹ್ಞೂ ಕಣವ್ವ.
ಏನು?
ನಮ್ಮ ತಂಗಿನೂ ಜೊತೇಲಿ ಬಂದಿದ್ಲು. ನನ್ನ ಮಗ, ನನ್ನ ತಂಗಿ ಎಲ್ಲ ಹೋಗಿದ್ವಿ. ಅಲ್ಲಿ ಅವರು ನಮ್ಮ ತಮ್ಮನ ಹೆಂಡ್ತಿ, ನಮ್ಮ ತಮ್ಮನ ಮಗಳು ಎಲ್ಲ ಬಿರಿಯಾನಿ ತಿನ್ನಬೇಕು, ಮಾಡಾಂಟಿ ಮಾಡಾಂಟಿ ಅಂತ ಇದು ಮಾಡ್ತಾಯಿದ್ರು ಅತ್ತೆ ಅಂತ. ಅದಕ್ಕೆ ಬಿರಿಯಾನಿ ಮಾಡೋಣ ಅಂತ ಹೇಳ್ಬಿಟ್ಟು ಬಿರಿಯಾನಿಗೆ ಚಿಕನ್ ತರಿಸಿದ್ರು. ನಮ್ಮ ತಮ್ಮನ ಹೆಂಡ್ತಿ ಚಿಕನ್ ತರಿಸಿದ್ರು. ಅದಕ್ಕೆ ನಮ್ಮ ತಂಗಿ ಚೆನ್ನಾಗಿ ಮಾಡ್ತಾಳೆ ದಮ್ ಬಿರಿಯಾನಿ, ಅದಕ್ಕೋಸ್ಕರ ಮಾಡ್ತಾ ಇದ್ದಾಳೆ. ಎಲ್ಲರೂ ಇಷ್ಟಪಟ್ಟರು ಮಾಡಬೇಕು ಬೇಕು ಅಂತ ಅದಕ್ಕೆ ಮಾಡ್ತಾ ಇದ್ದಾಳೆ.
ನಮಗೆಲ್ಲ ಈ ಥರ ಬಿರಿಯಾನಿ ಬರೋದಿಲ್ಲ, ನಾವು ಪಲಾವ್ ಥರ ಮಾಡೋ ಥರ ಕುಕ್ಕರ್ಗೆ ಹಾಕಿ ಮಾಡಿಬಿಡ್ತೀವಿ. ಇವಳು ಚೆನ್ನಾಗಿ ಮಾಡ್ತಾಳೆ ದಮ್ ಬಿರಿಯಾನಿ ಎಲ್ಲ, ಅದಕ್ಕೋಸ್ಕರ ಇವಳು ಬಂದಾಗೆಲ್ಲ ಇವಳ ಹತ್ರ ಮಾಡಿಸ್ಕೊಂಡು ತಿಂತಿರ್ತೀವಿ. ಹಂಗಾಗಿ ನೋಡಿ, ಅತ್ತಿಗೆ ನಾದಿನಿ ಇಬ್ಬರು ಸೇರ್ಕೊಂಡು ಹೆಂಗೆ ಅಡುಗೆ ಮಾಡ್ತಾಯಿದ್ದಾರೆ. ಮಿಕ್ಕಿದ ಟೈಮ್ ಈ ಸತಿನೇ ಇದ್ದಾರೆ ಜಾಸ್ತಿ ಮಾಡಬೇಕಂತ ಟೈಮ್ ಆಯಿತು, ಹಂಗಾಗಿ ಮಾಡ್ತಾವ್ರೆ. ಇನ್ನು ಮಿಕ್ಕಿದ ಟೈಮಲ್ಲೆಲ್ಲ ಬರ್ತಾಯಿದ್ವಿ ಯಾವಾಗಲೂ ಅವಳೇ ನಮ್ಮ ತಮ್ಮನ ಹೆಂಡ್ತಿನೇ ಯಾವಾಗಲೂ ನಮಗೆ ಮಾಡಿ ಇಕ್ಕೋದು, ನಾವೇನು ಮಾಡ್ತಾಯಿರಲಿಲ್ಲ. ಬಾ ಇಲ್ವಾ? ಹಾಂ, ಅಳ್ಬಾರ್ದು, ಬಾ ಬಾ, ಅಳ್ಬಾರ್ದು, ಬಾ ಬಾ, ಅಳ್ಬಾರ್ದು. ಕಣ್ಣು ಕಣ್ಣು ಕನ್ನಡ. ಆ ಹೇಳು, ಆ ಹೇಳು, ಆ ಹೇಳು, ಹಿಂಗ ನಾಯಿನ ಆಯ್ ಖುಷಿ ಲಾಗಲ್ ಬರ್ತೀಯ ಬಾ, ನಾನು ಬರ್ತೀನಿ, ನೀನು ಬಾ. ದೂರದಿಂದ ಕತ್ತೀನಿ ತಡಿ, ಅಳ್ಬೇಡ್ದು ಅಲ್ವಾ? ಮಮ್ಮಿ ಹೇಳ್ದಂಗೆ ಕೇಳ್ಬೇಕು ಮಗನೇ.
ಅದು ಕುರ್ಕುರೇನೆ ನೀವು ಈ ಅಂಗಡಿ ಇತ್ತು, ನಾನು ಅಂಗಡಿಗೆ ಹೋದ್ಮೇಲೆ ಬೀಡಿ ಇಲ್ಲ ಅಂತ ನಾನೇ.
ಸುಸ್ತಾಗಿತ್ತು ಭದ್ರಾವತಿಯಿಂದ ಬಂದು ಟೀ ಕುಡಿದ್ಬಿಟ್ಟು ಹಂಗೆ ಉಳ್ಕೊಂಡೆ. TV ಹಾಕಿದ್ರು ನೋಡಿಕೊಂಡು. ನೋಡಿ, ನಮ್ಮ ತಮ್ಮನ ಹೆಂಡ್ತಿ ನಮ್ಮ ತಂಗಿ ಮಾಡ್ತಾಯಿದ್ದಾರೆ ಬಿರಿಯಾನಿ. ಬಿರಿಯಾನಿ ಮಾಡ್ತಾಯಿದ್ದಾರೆ. ಮೊದಲೆಲ್ಲ ನಾವೇ ಬರ್ತೀವಿ, ನಾವೇ ಹೋಗ್ಬಿಡ್ತೀವಿ, ಅವಳೇ ಮಾಡಿಕ್ತಾರೆ ನಮ್ಮ ತಮ್ಮನ ಹೆಂಡ್ತಿ. ಈ ಸತಿ ನಮ್ಮ ತಂಗಿ ಬಂದಿದ್ಲು ಅಂತ ಹೇಳ್ಬಿಟ್ಟು ಬಿರಿಯಾನಿ ಮಾಡ್ತಾಯಿದ್ದಾರೆ. ಹಂಗಾಗಿ ಚೆನ್ನಾಗಿ ಮಾಡ್ತಾಳೆ ಅವಳು. ನಮ್ಮ ತಮ್ಮ ನಾವು ಕುತ್ಕೊಂಡು ಮಾತಾಡ್ತಾಯಿದ್ದೋ, ಅವ್ರೊಂದು ಕಡೆ ಅಡುಗೆ ಮಾಡ್ತಾಯಿದ್ರು. ನೋಡಿ, ಕುತ್ಕೊಂಡು ಮಾತಾಡ್ತಿದ್ದೀವಿ. ಇದು ನನ್ನ ತಮ್ಮನ ಮಗಳು ಮಗ ಇವನು. ಅಳ್ತಾ ಇದ್ದ ಅಲ್ಲಿ ಮಂಚದೊಳಗಡೆ ಹೋಗಿ ಮಲ್ಕೊತೀನಿ ಅಂತ. ನಾನು ಕರ್ಕೊಬಂದು ಸಮಾಧಾನ ಮಾಡ್ಕೊಂಡು ಇದು ಮಾಡ್ತಾಯಿದ್ದೆ. ಒಬ್ಬನೇ ಮಗ, ತುಂಬ ಇಷ್ಟ ಇವನು, ಇವನು ಕಂಡ್ರೆ ನಮಗೆ. ಅದಕ್ಕೆ ಅಳ್ತಾ ಇದ್ದ, ಸಮಾಧಾನ ಮಾಡ್ತಾಯಿದ್ದೆ. ಅವರೆಲ್ಲ ಅಡುಗೆ ಮಾಡ್ತಾಯಿದ್ದಾರೆ. ಅವಳು ನಮ್ಮ ತಮ್ಮನ ಮಗಳು ಕೆಲಸ ಮಾಡ್ತಾವಳೆ. ನೋಡಿ, ಬಿರಿಯಾನಿ ಆಯಿತು.
ನೋಡಿ, ಬಿರಿಯಾನಿ ಇವಾಗ ಆಗಿದೆ. ನಮ್ಮ ತಂಗಿ ಇದು ಮಾಡ್ತಾಯಿದ್ದಾಳೆ. ಬಿರಿಯಾನಿ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ಲು, ಚೆನ್ನಾಗಿ ಬಂದಿತ್ತು. ಎಲ್ಲ ತುಂಬ ಇಷ್ಟಪಟ್ಟು ಊಟ ಮಾಡಿದ್ರು. ನೋಡಿ, ಟೇಸ್ಟ್ ನೋಡೋಕ್ಕೆ ಕೊಡ್ತಾಯಿದ್ದಾಳೆ. ನನಗಷ್ಟು ಗೊತ್ತಾಗಲ್ಲ ಟೇಸ್ಟು. ಇದು ನೋಡಿ, ಅವ್ರ ಮನೆ ಇದು. ನಮ್ಮ ತಮ್ಮನವ್ರ ಮನೆ ಇದು. ನೋಡಿ, ಹಂಗೆ ಸುಮ್ಮನೆ ಅಲ್ಲಿ ಕೂತಿದ್ದು ಆಚೆ ಕಡೆ ತೊಗೊಳ್ಬೇಕು ಅಂತ ಮೊಬೈಲ್ ಕೈಯಲ್ಲಿ ಇತ್ತಲ್ಲ ಅಂತ ಎಲ್ಲ ಇದು ಮಾಡಿಕೊಂಡೆ, ಇಟ್ಕೊಂಡೆ ಒಂದು ಫೋಟೋನ. ಅದು ಇರಲಿ ಅಂತ ಹೇಳ್ಬಿಟ್ಟು ಹಾಕಿದೆ ಅಷ್ಟೆ. ಆಮೇಲೆ ಇವತ್ತು ನೋಡಿ, ಅವರೆಕಾಯಿ ತರಿಸಿದ್ರು ಬಸ್ಸಾರು ಮಾಡಬೇಕು ಅಂತ ಸಾಯಂಕಾಲಕ್ಕೆ. ನಮ್ಮ ತಂಗಿನೂ, ನಮ್ಮ ತಂಗಿ ತಮ್ಮನ ಹೆಂಡ್ತಿ. ನೋಡಿ, ಇವ್ನು ನಮ್ಮ ತಮ್ಮನ ಮಗ. ಗೋರಿ ಮಾಡಿ ದುಡ್ಡೈತೆ ಮಾಡೋಕ್ಕೆ.
ಅಕ್ಕ, ಏ, 5 ಗಂಟೆ ಆಯ್ತು ಕಣ್ರು.
ಆ ಕಡೆ ಸರಿ. ಓ, ಆ ಕಡೆ ಸರಿ.
ಇನ್ನೇ ಮನೆ
ಎದ್ದೇಳು.
ರಾತ್ರಿ ಕೃಷಿ ವಿಡಿಯೋ ಮಾಡ್ದ.
ಯಾರ್ದ?
ಅಕ್ಕ, ರಾತ್ರಿ ಕೃಷಿ ಹೆಂಗೆ ವಿಡಿಯೋ ಮಾಡ್ದ?
ಹೌದು, ಚೆನ್ನಾಗಿ ಮಾಡ್ದ. ನನ್ನ ಹಿಡ್ದ.
ನನಗೆ ಏಯ್, ಎದ್ದೇಳು. 5 ಗಂಟೆ ಆಯ್ತು ಈಗ.
ಲೋ, ಹೋಗರ್ಲಲ್ವಾ?
ಹಾಂ ಹಾಂ ಏ, ಚಂದ್ರ ಬರ್ತಾನಲ್ಲ.
ಎಲ್ಲಿಗೆ ಹೋಗೋದಂತೆ ಅತ್ತೆ?
ಇಬ್ರು
ಅದ್ಗಿರ್ದ ಹಾಕೊಂಡಿಲ್ಲ ಕಣ, ಆಮೇಲೆ ಹೊಸದು.
ಇಬ್ಬರ ಕಾರಣ
ಇದು ವಿಡಿಯೋ ಮಾಡತ್ತೀವಿ ನೋಡಿ. ಅವ್ರ ಹೆಂಡತಿ ನೋಡ್ಬೇಕು, ಅಯ್ಯೋ ನಮ್ಮ ಅಪ್ಪು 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 ಅಂತಾಳೆ. ಅಯ್ಯೋ ಅಪ್ಪು, ಹೊಟ್ಟೆ ಬಿತ್ತ ಅಪ್ಪು.
ಒಳ್ಳೆ ಮಗಳು ಕಣ.
Fight fight fight.
ಒಳ್ಳೆ ಮಗಳು ಮಾತ್ರ, ಒಳ್ಳೆ ಹುಡುಗಿ.
ಅಷ್ಟೇ ಇವತ್ತಿನ ವ್ಲಾಗ್. ನಿಮಗೆ ನಮ್ಮ ಅತ್ತೆ ವಾಯ್ಸ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇನ್ನು ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.
Thanks for watching this video. Bye.